ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 2 ಗಂಟೆ ಆಗ್ಯದ ನೋಡ್ರಿ ಫ್ರೆಂಡ್ಸ್. ರೋಹಿತ ಸ್ಕೂಲಿಗೆ ಹೋದ. ಹೋದ್ಮ್ಯಾಗ ಇವಾಗ ನಾನು ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಬಿಟ್ಟು ಇವಾಗ ನಾನು ವ್ಲಾಗ್ನ ಚಾಲೂ ಮಾಡಿ ನೋಡ್ರಿ. ಬಟ್ಟೆನೆಲ್ಲ ತೊಳೆದು ಹಾಕಿದೆ, ಅವು ಎಲ್ಲ ಕುರ್ನೆಲ್ಲ ಒಣಹಾಕೀನಿ. ಒಣಗಿದ ಬಟ್ಟೆನ ಅವಕ್ಕನ್ನೆಲ್ಲ ಮಡ್ಚೀನಿ. ಇವಾಗಂತ್ರ ಬಿಸಿಲು ಇರ್ತದಲ್ಲ ಫ್ರೆಂಡ್ಸ, ಹಂಗಾಗಿ ಬಟ್ಟೆ ಜಲ್ದಿನೇ ಒಣಗಿರ್ತಾವೆ. ಯಾವ ಒಣಗಿ ಅವಕ್ಕನ್ನೆಲ್ಲ ತೊಗೊಂಡು ಒಣಗಲಾರ್ದು ಒಂದು ಸ್ವಲ್ಪ ಹಸಿ ಬಟ್ಟೆ ಇದ್ವಲ್ಲ ಅವಕ್ಕನ್ನೆಲ್ಲ ಹಾಕಿ ಇವಾಗ ನೋಡ್ತಿರ್ಬೋದು. ಅದೇ ರೀತಿ ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಇವು ಪ್ಲಾಸ್ಟಿಕ್ ಡಬ್ಬ ಅದೆಲ್ಲ ಭಾಳ ದಿನ ಆಯಿತು ನೀರು ತುಂಬಿಟ್ಟಿದ್ದೆ. ಇವು ಕುರ್ನ ಇಲ್ಲೇ ಇದ್ದು ಇವ್ಕುರ್ನ ಹಿಂಗೆ ಇಲ್ಲೇ ಡಬ್ಬ ಇಟ್ಟಿದ್ದೆ. ಇವ್ಕುರ್ನ ಇವಾಗ ನೋಡಿಬಿಟ್ಟು ಆ ಜಾಗಕ್ಕೆ ಬಿಡಾಕತ್ತಿ ನೋಡ್ರಿ. ಅದೇ ರೀತಿ ಫ್ರೆಂಡ್ಸ, ಅಡ್ಗೆ ಕೆಲಸ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮುಗ್ದದ. ರೋಹಿತ ಸ್ಕೂಲಿಗೆ ಹೋಗೋದ್ರಾಗ ಅವ ಅಂದ್ರೆ 8:30ಗೆ ಹೋಗ್ತಾನೆ ಡೈಲಿ. ಅವನದು ಸ್ಕೂಲ್ ವ್ಯಾನ 8:30ಗೆ ಬರ್ತದೆ. ಅವ ಹೋಗೋದ್ರಾಗ ನಾಷ್ಟಾನೂ ಆಗಿರ್ತದೆ ಮತ್ತು ಅಡ್ಗೆ ಕೆಲಸನೂ ಅರ್ಧಕ್ಕೆ ಅಂದ್ರೆ ನಾಷ್ಟ ಮಾಡಿರ್ತೀನಿ ಮತ್ತು ಪಲ್ಯ ಮಾಡಿರ್ತೀನಿ. ಮತ್ತು ಚಪಾತಿನ ಅವ್ನಿಗೆ ಅವ್ನ ಪೂರ್ತಕ ಟಿಫಿನ್ಗೆ ಅಂತ ಹೇಳಿ ಅವ್ನ ಪೂರ್ತಕ 2 ಮಾಡಿ ಕಟ್ಟಿರ್ತೀನಿ. ಮತ್ತು ಮಧ್ಯಾಹ್ನಕ್ಕೂ ಕೂಡ ನನ್ಗೆ ಉಣ್ಣಕ್ಕೆ ಅಂತ ಹೇಳಿ ಮತ್ತು 2 ಚಪಾತಿ ಎಕ್ಸ್ಟ್ರಾ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ನಮ್ಮ ಹಸ್ಬೆಂಡ್ ಹತ್ರ ಅವರು ಹೊಲದಾಗೆ ಊಟ ಮಾಡ್ತಾರೆ. ಹಾಗಾಗಿ ನಾನೊಬ್ಬಳೇ ಮಧ್ಯಾಹ್ನ ಅಂಥೇಳಿ ರೋಹಿತ್ಗೆ ಮಾಡೋ ಮುಂದಾಗಲೇ ಕೂಡ ನಾನು ಮತ್ತೆ 2 ಚಪಾತಿ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಪಲ್ಯ ಅಂತ ಇರ್ತದೆ ಫ್ರೆಂಡ್ಸ. ಇವತ್ತು ನಾಷ್ಟ ಏನಂತಂದ್ರೆ ಅವಲಕ್ಕಿ ಮಾಡಿದ್ದು ನೋಡಿರಿ. ಅವಲಕ್ಕಿ ತಿಂದ್ಬಿಟ್ಟು ರೋಹಿತ ಪಲ್ಯ ಚಪಾತಿ ಕಟ್ಕೊಂಡು ಹೋಗ್ಯಾನ. ಅವ್ನಿಗೆ ಅವ್ನ ಸ್ಕೂಲಲ್ಲಿ ನಾಷ್ಟ ಕಟ್ಟಿದ್ರೆ ಬೈತಾರೆ, ಹಾಗಾಗಿ ಡೈಲಿ ಅವನಿಗೆ ಚಪಾತಿನೇ ಕಟ್ತೀನಿ ನೋಡಿರಿ ನಾನು. ರೊಟ್ಟಿನ ಮನ್ಯಾಗಿದ್ದಾಗ ಅಷ್ಟೇ ಉಣ್ತಾನೆ. ಯಾಕಂದ್ರೆ ಅದನ್ನು ಟಿಫಿನ್ಗೆ ಅಂತ ಹೇಳಿ ಪ್ಯಾಕ್ ಮಾಡಿ ಕಟ್ಟಿದ್ರೆ ಮಧ್ಯಾಹ್ನ ಟೈಮ್ದಾಗ ಉಣ್ಣೋದ್ರಾಗ ಒಂದು ಸ್ವಲ್ಪ ಬಿರುಸಾದಂಗಾಗಿ ಅವ್ನು ತಿಂದ ಬರೋಂಗಿಲ್ಲ ರೊಟ್ಟಿ ಕಟ್ಟಿದ್ರೆ ನೋಡಿರಿ. ಹಾಗಾಗಿ ಅವ್ನಿಗೆ ಚಪಾತಿ ಪಲ್ಯನೇ ಕಟ್ತೀನಿ ನಾನು ಡೈಲಿ. ಇವಾಗ ಕೂಡ ನೋಡ್ತಿರ್ಬೋದು ಎಲ್ಲ ಅಡುಗೆ ಕೆಲಸ ಎಲ್ಲ ಅರ್ಧ ಮುಗ್ದದ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್. ಅದೆಲ್ಲ ಮಾಡಿದಾದ್ಮ್ಯಾಗ ಇವಾಗ ಅಡುಗೆ ಮನೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಲ್ಲಿದಲ್ಲೇ ಬಿಟ್ಟೀನಿ. ಇವಾಗ ಸ್ವಚ್ಛ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಕೆನೆ ಕೂಡ ಇಲ್ಲಿ ಈ ಪಾತ್ರೆಗೆ ತೆಗಿಯಾಕತ್ತೀನಿ. ಈ ಪಾತ್ರೆ ಒಳಗೆ ನಾನು ಡೈಲಿ ಕೆನಿನ ಇದ್ರ ತೆಗಿತೀನಿ. ಇದು ಒಂದು ವಾರ ಆದ್ಮ್ಯಾಗ ತುಂಬಿಡ್ತದೆ ನೋಡ್ರಿ. ಒಂದು ವಾರ ಆದ್ಮ್ಯಾಗ ಆಮೇಲೆ ನಾನು ಮಜ್ಜಿಗೆ ಮಾಡ್ತೀನಿ. ಒಮ್ಮೊಮ್ಮೆ ಬ್ಯಾಸರ ಆಗಿರ್ತದೆ, 2 ಪಾತ್ರೆ ತುಂಬಿರ್ತಾವೆ, ಆದರೂ ಕೂಡ ಅಷ್ಟೇ ಬಿಟ್ಟಿರ್ತೀನಿ, ಮಜ್ಜಿಗೆನೇ ಮಾಡಿರೋದಿಲ್ಲ. ಹಾಗಾಗಿ ಒಮ್ಮೆ 15 ದಿನಕ್ಕೊಮ್ಮೆ ಮಾಡ್ತೀನಿ, ಒಮ್ಮೊಮ್ಮೆ ಒಂದು ವಾರಕ್ಕೊಮ್ಮೆನೇ ನಾನು ಮಜ್ಜಿಗೆ ಮಾಡಿರ್ತೀನಿ ನೋಡಿರಿ. ಇವಾಗ ನೋಡ್ತಿರ್ಬೋದು, ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆ ನಾನು ಬಾಂಡೆ ತಿಕ್ಕಿದ್ದೆ. ಇವಾಗ ಇನ್ನೊಂದು ಸ್ವಲ್ಪ ಬಾಂಡೆ ಅದಾವ, ಅವಕ್ಕನ್ನೆಲ್ಲ ತಿಕ್ಬಿಟ್ಟು ಇದನ್ನೆಲ್ಲ ಗ್ಯಾಸ್ ಕಟ್ಟೆನೆಲ್ಲ ಒರೆಸ್ಕೋತೀನಿ ನೋಡಿರಿ. ರೋಹಿತಂದು ಇವತ್ತು ಯಾಕೋ ಸ್ಕೂಲ ಮಧ್ಯಾಹ್ನಕ್ಕೆ ಬಿಡ್ತು, ಹಾಗಾಗಿ ಮಧ್ಯಾಹ್ನನೇ ಬಂದ ನೋಡ್ರಿ. ಇವಾಗ ಟೈಮ್ 3 ಗಂಟೆ ಆಗ್ಯದ, ಮಧ್ಯಾಹ್ನನೇ ಬಂದಾನ. ಹಂಗೆ ನೋಡ್ರಿ ಫ್ರೆಂಡ್ಸ, ಇವಾಗ ಬಂದ ಕೂಡಲೇ ಒಂದು ಸ್ವಲ್ಪ ಹಾಲು ಅದು ಕುಡಿಯೋಕೆ ಕೊಟ್ಟೆ. ಹಾಲು ಕುಡಿದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡ್ತೀನಿ ಅಂತೇಳಿ ಹೊಂಟಾನ. ಹಾಗೆ ಫ್ರೆಂಡ್ಸ, ಇವತ್ತಿನ ಟಾಪಿಕ್ ಏನಂತಂದ್ರೆ, ನಾವು ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಜನರನ್ನು ನಾವು ಅಂಥವರಿಂದ ನಾವು ಆದಷ್ಟು ದೂರ ಇರ್ಬೇಕು ನೋಡ್ರಿ.
ಅಂದ್ರೆ ನಾವು ಅಂತಹ ಜನರನ್ನು ನಾವು, ಅಂಥ ಜನರು ಯಾರಂತ ಹೇಳಿ ನಾವು ನಮ್ಮ ಜೀವನದಲ್ಲಿ ಗುರ್ತು ಮಾಡಿ ಆದಷ್ಟು ನಾವು ಅಂಥವರಿಂದ ನಾವು ದೂರ ಇದ್ವಿ ಅಂತಂದ್ರೆ ನಮ್ಗೆ ಒಳ್ಳೇದು ನೋಡಿರಿ. ಅವ್ರು ಯಾರಂತ ಹೇಳಿ ಅಂದ್ರೆ ಅಂಥ ಜನರು ಯಾರಂತ ಹೇಳಿ ಇವತ್ತು ನಾನು ಕೆಲವೊಂದಿಷ್ಟು ಉದಾಹರಣೆ ಕೊಟ್ಟು ನಿಮ್ಮ ಮುಂದೆ ನಾನು ಹೇಳ್ತೀನಿ ನೋಡಿರಿ. ಅಂದ್ರೆ ನಮ್ಮ ಸಮಸ್ಯೆ, ನಮ್ಗೆ ನಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಬಂತಂತಂದ್ರೆ ನಾವು ನಂಬಿದ ಜನರೇ ನಮ್ಗೆ ಸಹಾಯ ಮಾಡೋಂಗಿಲ್ಲ. ಅಂದ್ರೆ ನಾವು ಕೆಲವೊಂದಿಷ್ಟು ಜನರನ್ನು ಸ್ನೇಹಿತರಂತ ಹೇಳಿ ಭಾಳ ಹಚ್ಕೊಂಡಿರ್ತೇವೆ. ಅವರು ನಮ್ಗೆ ಕಷ್ಟ ಬಂತ ಅಂಥೇಳಿ, ನಮ್ಮ ಜೀವನದಲ್ಲಿ ಕಷ್ಟ ಬಂತಂತ ಹೇಳಿ ಅವ್ರು ನಮ್ಮನ್ನು ಬಿಟ್ಟು ದೂರ ಹೋಗ್ತಾರೆ. ಅಂದ್ರೆ ಅವರು ನಮ್ಮಿಂದ ದೂರ ಹೋಗ್ಲಾಕ ಪ್ರಯತ್ನ ಪಡ್ತಾರೆ. ಹಾಗಾಗಿ ನಾವು ಇಂಥ ಕಷ್ಟದ ಸಮಯದಲ್ಲಿ ನಮ್ಗೆ ಯಾರು ಸಹಾಯ ಮಾಡ್ತಾರಲ್ಲ ಅವರನ್ನು ನಾವು ಮಿತ್ರ ಅಂತ ಹೇಳಿ ಕೊನೆಯವರೆಗೂ ನಾವು ನಂಬೇಕು ನೋಡಿರಿ. ಅಂದ್ರೆ ಕೆಲವೊಂದಿಷ್ಟು ಜನರು ಅವ್ರಿಗೆ ಕಷ್ಟ ಬಂತು, ಅವನಿಗೆ ಸಹಾಯ ಮಾಡಬಾರ್ದು ಅಂಥೇಳಿ ಕಷ್ಟದ ಸಮಯದಲ್ಲಿ ನಮ್ಮನ್ನು ಬಿಟ್ಟು ದೂರ ಹೋಗ್ತಾರಲ್ಲ ಫ್ರೆಂಡ್ಸ, ಅಂಥವರಿಂದ ನಾವು ಆದಷ್ಟು ದೂರ ಇರಬೇಕು. ನಮ್ಮ ಕಷ್ಟದ ಸಮಯದಲ್ಲಿ ಯಾರು ನಮ್ಗೆ ಸಹಾಯದ ಹಸ್ತ ನೀಡ್ತಾರಲ್ಲ ಅಂಥವರನ್ನು ನಾವು ಕೊನೆಯವರೆಗೂ ನಾವು ಮರಿಬಾರ್ದು ನೋಡ್ರಿ. ಅಂದ್ರೆ ಕಷ್ಟಕ್ಕಾದವನೇ ನಿಜವಾದ ನೆಂಟ ಅಂತಾರಲ್ಲ ಫ್ರೆಂಡ್ಸ, ಹಾಗಾಗಿ ಅಂತಹ ಕಷ್ಟದ ಸಮಯದಲ್ಲಿ ನಮ್ಗೆ ನಮ್ಮ ನಿಜವಾದ ಶತ್ರುಗಳು ಯಾರು, ಮಿತ್ರರು ಯಾರು ಅಂಥೇಳಿ ನಮ್ಗೆ ಅರಿವಾಗುತ್ತೆ ನೋಡ್ರಿ. ಹಾಗಾಗಿ ನಾನು ಹೇಳೋದು ಏನಂತಂದ್ರೆ, ನಮ್ಮ ಕಷ್ಟದ ಸಮಯದಲ್ಲಿ ನಮ್ಗೆ ಯಾರು ಸಹಾಯ ಮಾಡ್ತಾರಲ್ಲ ಅಂಥವ್ರನ್ನು ನಾವು ಕೊನೆಯವರೆಗೂ ನಾವು ಮರಿಬಾರ್ದು ನೋಡ್ರಿ. ಅದೇ ರೀತಿ ಮುಂದಿನದು ಏನಂತಂದ್ರೆ ನಮ್ಮ ಯಶಸ್ಸನ್ನು ಅಂದ್ರೆ ನಮ್ಮ ಏಳಿಗೆಯನ್ನು ನೋಡಿಬಿಟ್ಟು ಅವರು ಅದನ್ನು ಸಹಿಸ್ಕೊಳ್ಳಲ್ಲ ಕೆಲವೊಂದಿಷ್ಟು ಜನರು. ಅಂದ್ರೆ ಅವರು ನಮ್ಮ ಜೊತೆಯಲ್ಲೇ ಇರ್ತಾರೆ, ಅವರು ನಮ್ಮ ಏಳಿಗೆಯನ್ನು ನೋಡ್ತಿರ್ತಾರೆ, ನಮ್ಮ ಪ್ರಗತಿಯನ್ನು ನೋಡಿಬಿಟ್ಟು ಅವ್ರು ಅಂತಹ ಜನರು ಕೆಲವೊಂದಿಷ್ಟು ಜನರು ಅದನ್ನು ಸಹಿಸ್ಕೊಳ್ಳೋದಿಲ್ಲ. ಅವ್ನಿಗೆ ಒಳ್ಳೇದಾಗಬಾರ್ದು, ಅವ್ನ ಜೀವನದಲ್ಲಿ ಏನೂ ಕೆಟ್ಟದಾಗಬಾರ್ದು, ಎಲ್ಲನೂ ಕೆಟ್ಟದಾಗಬೇಕಂತ ಹೇಳಿ ಬಯಸ್ತಿರ್ತಾರೆ. ಅವರು ನಮ್ಮ ಜೊತೆಗೆ ಇರ್ತಾರೆ, ಆದ್ರೆ ನಮ್ಗೆ ಅದು ನಮ್ಮ ಅರಿವಿಗೆ ಬರೋಂಗಿಲ್ಲ. ಅಂದ್ರೆ ಅವ್ರು ನಮ್ಗೆ ಕೆಟ್ಟದ್ದು ಮಾಡ್ತಾರೆ ಅಂಥೇಳಿ ನಮ್ಗೆ ಗೊತ್ತೇ ಇರೋಂಗಿಲ್ಲ. ಆದ್ರೆ ನಾವು ಅವರನ್ನು ಎಲ್ಲ ಪೂರ್ತಿಯಾಗಿ ನಂಬಿಟ್ಟಿರ್ತೇವೆ. ಹಾಗಾಗಿ ನಾವು ಅಂಥವ್ರನ್ನು ನಾವು ನಮ್ಮ ಜೀವನದಲ್ಲಿ ಕಂಡು ಹಿಡಿದ್ಬಿಟ್ಟು ಅಂಥವರಿಂದ ನಾವು ಆದಷ್ಟು ದೂರ ಇದ್ವಿ ಅಂತಂದ್ರೆ ನಮ್ಮ ಜೀವನ ಎಂಬುದು ಸುಖಕರವಾಗಿ ಸಾಗ್ತದೆ ನೋಡಿರಿ. ಅವರು ನಮ್ಮ ಜೊತೆಲೇ ಇರ್ತಾರೆ, ಅವರನ್ನು ನಾವು ಪೂರ್ತಿಯಾಗಿ ನಂಬಿಟ್ಟಿರ್ತೇವೆ. ಅವ್ರು ಯಾರಂತ ಹೇಳಿ, ಅಂಥವ್ರು ಯಾರಂತ ಹೇಳಿ ನಮ್ಗೆ ಗೊತ್ತೇ ಇರೋಂಗಿಲ್ಲ. ಹಾಗಾಗಿ ನಾವು ಅಂಥವ್ರನ್ನು ನಾವು ಕಂಡು ಹಿಡಿದು ಅವರಿಂದ ನಾವು ದೂರ ಇದ್ವಿ ಅಂತಂದ್ರೆ ನಮ್ಮ ಜೀವನ ಸುಖಕರವಾಗಿ ಸಾಗ್ತದೆ ನೋಡಿರಿ. ಅದೇ ರೀತಿ ಮುಂದಿನದು ಏನಂತಂದ್ರೆ ನಮ್ಮ ಪ್ರೀತಿ, ನಮ್ಮ ಮತ್ತು ನಮ್ಮ ಮೌಲ್ಯ, ನಮ್ಮ ಸ್ನೇಹವನ್ನು ಕೆಲವೊಂದಿಷ್ಟು ಜನರು ಅರ್ಥ ಮಾಡ್ಕೊಳ್ಳಲ್ಲ. ಅಂಥವರಿಂದ ನಾವು ಅಂಥವರನ್ನು ನಾವು ನಮ್ಮ ನಮ್ಮ ಜೀವನದಲ್ಲಿ ಕಂಡು ಹಿಡಿದು ಅಂಥವರಿಂದಲೂ ಕೂಡ ನಾವು ದೂರ ಇದ್ವಿ ಅಂತಂದ್ರೆ ನಮ್ಮ ಜೀವನ ಸುಖಕರವಾಗಿ ಸಾಗ್ತದೆ. ನಾವು ಅವ್ರ ಮ್ಯಾಗ ಎಷ್ಟೇ ಪ್ರೀತಿ, ಎಷ್ಟೇ ಕಾಳಜಿ, ಎಷ್ಟೇ ಏನೇ ತೋರಿಸಿದ್ರು ಕೂಡ ಅವರು ನಮ್ಗೆ ಕೊನೆಗೆ ನಮ್ಗೆ ಮೋಸನೇ ಮಾಡ್ತಿರ್ತಾರೆ. ಅಂದ್ರೆ ನಾವು ಅಂಥವ್ರನ್ನು ನಾವು ಗುರ್ತು ಹಿಡಿದ್ಬಿಟ್ಟು ನಾವು ಅಂಥವರಿಂದ ನಾವು ದೂರ ಇದ್ವಿ ಅಂತಂದ್ರೆ ನಮ್ಮ ನಮ್ಮ ಜೀವನ ಸುಖಮಯವಾಗಿ ಸಾಗ್ತದೆ ನೋಡಿರಿ ಫ್ರೆಂಡ್ಸ. ಈ ಎಲ್ಲ ವಿಷಯಗಳನ್ನು ನೀವು ಕೂಡ ಅರಿತ್ಕೊಂಡು ನಿಮ್ಮ ಜೀವನದಲ್ಲಿ ಇಂತಹ ಕೆಲವೊಂದು ಇಂತಹ ವಿಷಯಗಳನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ನೀವು ಕೂಡ ನಿಮ್ಮ ಜೀವನದಲ್ಲಿ ಅಂಥವರಿಂದ ದೂರ ಇದ್ರಿ ಅಂತಂದ್ರೆ ನಿಮ್ಮ ಜೀವನ ಸುಖಕರವಾಗಿ ಸಾಗ್ತದೆ ನೋಡಿರಿ ಫ್ರೆಂಡ್ಸ್. ಈ ವಿಷಯ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದ್ರೆ, ಅಂದ್ರೆ ಈ ಟಾಪಿಕ್ ನಾ ಹೇಳಿದ ಈ ಟಾಪಿಕ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೋಡ್ತಿರ್ಬೋದು ನೋಡಿರಿ ಫ್ರೆಂಡ್ಸ್, ಇವಾಗ ಸಕ್ಕರೆ ಡಬ್ಬಿ ಒಳಗೆ ಸಕ್ಕರೆ ಆಗ್ಯದ ಅಂಥೇಳಿ ಇವಾಗ ನಾನು ಸಕ್ಕರೆನ ಹಾಕ್ಲಾಕತ್ತೀನಿ. ರೋಹಿತ್ ಕೂಡ ಬೆಳಿಗ್ಗೆ ಹಲ್ಲು ತಿಕ್ಕೊಂಡಿದ್ದ, ಮತ್ತೊಮ್ಮೆ ಮತ್ತೊಮ್ಮೆ ಕೂಡ ಸ್ಕೂಲಿಂದ ಬಂದ ಕೂಡಲೇ ಮತ್ತೊಮ್ಮೆ ಹಲ್ಲು ಉಜ್ಜಿದ ಅವ. ಯಾಕೋ ಇವತ್ತು ಮತ್ತೊಮ್ಮೆ ಹಲ್ಲು ಉಜ್ತೀನಿ ಮಮ್ಮಿ ಅಂತಂದ. ಹಂಗಾಗಿ ಮತ್ತೊಮ್ಮೆ ಕೂಡ ಹಲ್ಲು ಉಜ್ಜಿದ. ಬೆಳಿಗ್ಗೆ ಒಮ್ಮೆ ತಿಕ್ಕಿದ್ದ, ಇವಾಗ ಮತ್ತೊಮ್ಮೆ ಹಲ್ಲು ತಿಕ್ಬಿಟ್ಟು ಇವಾಗ ಅವನಿಗೆ ಹಾಲು ಕುಡಿಲಕ್ಕ ಅಂಥೇಳಿ ಹಾಲು ಕೊಡ್ತೀನಿ. ನಾನು ಚಹಾ ಮಾಡ್ಕೋತೀನಿ. ಹಾಗಾಗಿ ಚಹಾ ಮಾಡ್ಕೊಳಕ್ಕೆ ಸಕ್ಕರೆ ಖಾಲಿ ಆಗೈತೆ ಅಂಥೇಳಿ ಸಕ್ಕರೆ ಡಬ್ಬಿ ಒಳಗೆ ಸಕ್ಕರೆ ಹಾಕಿಟ್ಟೀನಿ. ನಾನು ಕೂಡ ಮೊದಲು ಚಹಾ ಭಾಳ ಕುಡ್ತಿದ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಕಡಿಮೆ ಮಾಡಬೇಕು ಅಂಥೇಳಿ ಅಂದ್ಕೊಳಕತ್ತೀನಿ. ಹಾಗಾಗಿ ಡೈಲಿ ಒನ್ ಟೈಮ ಎರಡು ಟೈಮ್ ಅಷ್ಟೇ ಕುಡಿತೀನಿ ಚಹಾ. ಆದಷ್ಟು ನಾನೇ ಅವಾಯ್ಡ್ ಮಾಡಾಕತ್ತೀನಿ ಚಹಾ ಕುಡಿಬಾರ್ದು ಕುಡಿಬಾರ್ದು ಅಂಥೇಳಿ. ಅಂದ್ರೆ ಮೊದಲು ಜಾಸ್ತಿ ಕುಡಿತಿದ್ದೆ ನಾನು, ಪಿತ್ತ ಆಗಿಬಿಡ್ತಿತ್ತು. ಹಾಗಾಗಿ ತಲೆನೋವು, ವಾಂತಿ ಇದೆಲ್ಲ ಚಾಲು ಆಗಿಬಿಡ್ತಿತ್ತು ನನಗೆ. ಡಾಕ್ಟ್ರ್ ತೋರಿಸಿದ್ರೆ ಅವರು ಆದಷ್ಟು ನೀವು ಚಹಾನ ಬಿಡಿರಿ ಮತ್ತು ಅಂದ್ರೆ ಅನಾವಶ್ಯಕವಾಗಿ ಯೋಚನೆ ಮಾಡೋದು ಬಿಡಿರಿ ಅಂತೆಲ್ಲ ಈ ರೀತಿ ಹೇಳ್ಯಾರ. ಹಂಗಾಗಿ ನಾನು ಆದಷ್ಟು ಚಹಾ ಕುಡಿಯೋದನ್ನು ಬಿಡ್ಲಾಕತ್ತೀನಿ ನೋಡಿರಿ. ಆದರೂ ಕೂಡ ಬಿಡೋಕ್ಕಾಗೋದಿಲ್ಲ. ಹಂಗಾಗಿ ದಿನಕ್ಕೆ ಒನ್ ಟೈಮ್ ಎರಡು ಟೈಮ್ ಇಷ್ಟು ಕುಡಿತೀನಿ. ನೋಡ್ತಿರ್ಬೋದು ಇವಾಗ ಚಹಾ ಸೋಸ್ಕೊಂಡ್ಬಿಟ್ಟು ರೋಹಿತ್ ಹೊರಗಡೆ ಹೋಮ್ವರ್ಕ್ ಮಾಡ್ತಾನೆ ಒಂದು, ಅವನ ಮುಂದೆ ನಾನು ಕುಂದಿರ್ಬೇಕು ನೋಡ್ರಿ. ಇಲ್ಲ ಅಡುಗೆ ಮನ್ಯಾಗ ನಾ ಏನಾದರೂ ಮಾತು ಮಾಡ್ಕೋತ ಕೂತ್ನಿ ಅಂತಂದ್ರೆ ಅವ್ನು ಹೋಮ್ವರ್ಕ್ ಮಾಡೋದು ಬಿಟ್ಟು ಇಲ್ಲೇ ನನ್ನ ಮುಂದೆ ಬಂದು ಕುಂದಿರ್ತಾನೆ ಅಂಥೇಳಿ ಅವ್ನ ಮುಂದೆ ಒಂದು ಸ್ವಲ್ಪ ಕುಂದಿರ್ತೀನಿ. ಆಮೇಲೆ ಬಂದು ಮತ್ತೆ ಅಡುಗೆ ಕೆಲಸ ಸಂಜೆ ಕೆಲಸ ಮಾಡ್ತೀನಿ ನೋಡಿರಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. Okay, bye.